ಹಾಯ್ ರೈತ ಬಾಂಧವರು ಎಲ್ಲರಿಗೂ ನಮಸ್ಕಾರ. krushi sogasu YouTube ಚಾನಲ್ಗೆ ಸ್ವಾಗತ. ರೈತ ಬಾಂಧವರ ವಿಡಿಯೋದಲ್ಲಿ ನಾನು ಅಡಿಕೆ ತೋಟದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಡಿಕೆ ತೋಟ ಎಲ್ಲರೂ ಡಿಫ್ರೆಂಟಾಗಿ ವಿಡಿಯೋ ಮಾಡಿದ್ದಾರೆ ಆಗಲೇ ಅಡಿಕೆ ತೋಟದ ಬಗ್ಗೆ. ನಾವು ಸ್ವಲ್ಪ ಸಮಗ್ರ ಕೃಷಿಯಲ್ಲಿ ನಾವು ಅಡಿಕೆ ತೋಟನ ಬೆಳೆಸ್ತಾ ಇದ್ದೀವಿ. ಇದ್ರ ಬಗ್ಗೆ ನಾನು ಸಂಪೂರ್ಣವಾದ ಮಾಹಿತಿನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಂದರೆ ಈ ಅಡಿಕೆ ತೋಟ ಬಂದ್ಬಿಟ್ಟು ಮೂರು ಎಕರೆ ಇರ್ತಕ್ಕಂಥದ್ದು. ನೋಡಿ, ಇಲ್ಲಿಂದ ಅಲ್ಲಿವರೆಗೂ ಕಾಣ್ತಾ ಇದೆಯಲ್ಲ ಕೊನೆವರೆಗೂ ಇಷ್ಟು ಅಡಿಕೆ ತೋಟ. ಇದೆಲ್ಲ ಮೂರು ಎಕರೆ ಇರ್ತಕ್ಕಂಥದ್ದು. ಈ ಮಣ್ಣು ಬಂದ್ಬಿಟ್ಟು ಕೆಂಪು ಮಣ್ಣು, ಸ್ವಲ್ಪ ಮರಳು ಮಿಶ್ರಿತ ಕೆಂಪು ಮಣ್ಣಾಗಿರ್ತದೆ. ಇದರಲ್ಲಿ ಅಡಿಕೆ ತೋಟ ಚೆನ್ನಾಗಿ ಬರುತ್ತೆ. ಇದರಲ್ಲಿ ನಮ್ಮ ಪ್ಲ್ಯಾಟಲ್ಲಿ ಬಂದ್ಬಿಟ್ಟು ಮೂರು ಎಕರೆಗೂ ಮೂರು ಸಾವಿರದ ಮುನ್ನೂರು ಗಿಡಗಳನ್ನು ಹಾಕಲಾಗಿದೆ. ಇದರ ಡಿಸ್ಟೆನ್ಸ್ ಯಾವ ರೀತಿ ಹಾಕಿದ್ದೀವಿ, ಏನಕ್ಕೆ ಅದರಿಂದ ಅನುಕೂಲ ಅಂತ ತಿಳಿಸ್ಕೊಡ್ತೀನಿ ಈಗ. ಬನ್ನಿ ರೈತ ಬಂದರು. ನೋಡಿ, ಇಲ್ಲಿ ಕಾಂಪೌಂಡ್, ಮೊದಲನೇದಾಗಿ ಕಾಂಪೌಂಡ್ ಅಡಿಕೆ ತೋಟ ನೆಡಬೇಕಂದ್ರೆ ಮೊದಲನೇದಾಗಿ ಕಾಂಪೌಂಡ್ ಮಾಡ್ಕೊಳ್ಳಿ. ಇದು ನಾವು ಕಲ್ಲಿನ ಕಾಂಪೌಂಡ್ ಮಾಡ್ಕೊಂಡಿದ್ದೀವಿ. ಇದಕ್ಕೊಂದು ಫೋರ್ ಲ್ಯಾಕ್ಸ್ ಖರ್ಚಾಗಿದೆ, ಅಂದರೆ ನಾಲ್ಕು ಲಕ್ಷ ಖರ್ಚಾಗಿದೆ. ಮತ್ತು ಈ ಡ್ರಿಪ್ಪು ಅಡಿಕೆ ತೋಟಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಟೋಟಲ್ ಒಂಬತ್ತು ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿರ್ತಕ್ಕಂಥದ್ದು ಟೋಟಲ್ ಈ ಮೂರು ಎಕರೆ ಪ್ಲಾಟಲ್ಲಿ. ಬನ್ನಿ, ಈಗ ಅಡಿಕೆ ತೋಟದಲ್ಲಿ ಡಿಸ್ಟೆನ್ಸು ಯಾವ ರೀತಿ ಗಿಡಗಳನ್ನು ಹಾಕಿದ್ದೀವಿ ನೋಡೋಣ ಬನ್ನಿ. ನೋಡಿ, ಇದು ಮಧ್ಯದಲ್ಲಿ ನಾವು ಏನಕ್ಕೆ ಜಾಗ ಬಿಟ್ಕೊಂಡಿದ್ರೆ ಟ್ರ್ಯಾಕ್ಟರ್ ಓಡಾಡೋಕ್ಕೆ. ಇದು ಒಂಬತ್ತಡಿ, ಇದು ಅಗಲ ಬಂದ್ಬಿಟ್ಟು ಒಂಬತ್ತು ಅಡಿ ಇದೆ. ಹಿಂಗೆ ಗಿಡದಿಂದ ಗಿಡಕ್ಕೆ ಆರೂವರೆ ಅಡಿ ಇದೆ. ಆರೂವರೆ ಅಡಿ ಅಡಿಕೆ ಗಿಡ ಮಧ್ಯೆ, ಆರೂವರೆ ಅಡಿ ಅಡಿಕೆ ಗಿಡದ ಮಧ್ಯದಲ್ಲಿ ಒಂದು ಪರಂಗಿ ಹಣ್ಣು, ಒಂದು ನುಗ್ಗೆ ಹಣ್ಣು ಆ ಥರ ಹಾಕೊಂಡಿದೆ. ಏನಕ್ಕೆ ಅನುಕೂಲ ಆಗುತ್ತದೆ ಅಂದರೆ, ನಾವು ಇದರಿಂದ ಬರ್ತಕ್ಕಂಥದ್ದು ಬೆಳೆ ಅಡಿಕೆ ತೋಟ ಬಂದ್ಬಿಟ್ಟು ಕೆಲವು ಅಡಿಕೆ ಗಿಡಗಳು ನಾಲ್ಕರಿಂದ ಐದು ವರ್ಷದೊಳಗೆ ಬರುತ್ತೆ, ಇಲ್ಲಾಂದ್ರೆ ಐದರಿಂದ ಆರು ವರ್ಷದೊಳಗೆ ಫಸಲು ಬರುತ್ತೆ. ಅಷ್ಟುವರೆಗೂ ನಾವು ಅಡಿಕೆ ಗಿಡಗಳನ್ನು ಚೆನ್ನಾಗಿ ನೋಡ್ಕೋಬೇಕಂದ್ರೆ, ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಕಂದ್ರೆ ಕೈಯಿಂದ ಇನ್ವೆಸ್ಟ್ಮೆಂಟ್ ಮಾಡಬೇಕಾಗುತ್ತೆ. ಅದರ ಬದಲು ನಾವು ಈಗ ಥರ ಸಮಗ್ರ ಕೃಷಿ ಹಾಕ್ಕೊಂಡಾಗ ಅದ್ರಲ್ಲಿ ಬರ್ತಕ್ಕಂಥ ಹಣವನ್ನು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ನಾವು ಕೈಯಿಂದ ಇನ್ವೆಸ್ಟ್ಮೆಂಟ್ ಮಾಡೋ ಕೆಲಸ ಇರುವುದಿಲ್ಲ. ಒಂದು ವೇಳೆ ಅಡಿಕೆ ಗಿಡಗಳು ಚೆನ್ನಾಗಿ ಬರ್ದಿದ್ದು ಲಾಸ್ ಆಯ್ತು ಅಂದರೆ ಅಲ್ಲಿ ಬಂದಿರತಕ್ಕಂಥ ಹಣ ಅಲ್ಲೇ ಹೋಗಿರುತ್ತೆ, ಕೈಯಿಂದ ಇನ್ವೆಸ್ಟ್ ಮಾಡೋ ಕೆಲಸ ಇರುವುದಿಲ್ಲ. ಓಕೆನಾ? ಇದು ಮಧ್ಯದಲ್ಲಿ ಜಾಗದಲ್ಲಿ ಟ್ರ್ಯಾಕ್ಟರ್ ಓಡಾಡುತ್ತೆ, ರೋಟರ್ ವೇಟರ್ ಹಾಕ್ಕೊಂತೀವಿ, ಹುಲ್ಲೆಲ್ಲ ಕ್ಲೀನ್ ಆಗುತ್ತದೆ. ಈ ಗಿಡಗಳ ಮಧ್ಯೆ ಇರ್ತಕ್ಕಂತಹ ಕಳೆಗಳನ್ನು ಕೂಲಿಯವರ ಹತ್ರ ನಾವು ಕ್ಲೀನ್ ಮಾಡಿಸ್ಕೊತಾ ಇರ್ತೀವಿ. ಇದಕ್ಕೆ ಗೊಬ್ಬರ ಬಂದ್ಬಿಟ್ಟು ಆರು ತಿಂಗಳಿಗೊಮ್ಮೆ ಇಲ್ಲ ನಾಲ್ಕು ತಿಂಗಳಿಗೊಮ್ಮೆ ಒಂದ್ಸರಿ ನಾವು ದನದ ಗೊಬ್ಬರ ಆಗಿರ್ಬೋದು, ಕುರಿ ಗೊಬ್ಬರ ಆಗಿರ್ಬೋದು, ಒಂದೊಂದು ಡ್ರಪ್ ತಗೊಂಡು ಅದ್ರ ತುಂಬ ಹಾಕ್ಬಿಡ್ತೀವಿ. ಫಸ್ಟು ಅಲ್ಲಿ ಕೂಲಿಯವ್ರ ಮಧ್ಯೆ ತೆಗೆದುಕೊಂಡು ಅವ್ರು ಅದರಲ್ಲಿ ಹೋಲ್ ಮಾಡ್ತೀವಿ. ಸ್ವಲ್ಪ ಹೋಲ್ ಮಾಡಿಬಿಟ್ಟು ಇಲ್ಲಿ ಗೊಬ್ಬರ ಹಾಕ್ಬಿಟ್ಟು ಮಣ್ಣು ಮುಚ್ಚೋದು, ಇಷ್ಟು ಮಾಡ್ತೀವಿ. ನಿಲ್ಬಿಟ್ಕೊ. ಹ್ಯೂಮಿಕ್ ಆ್ಯಸಿಡ್ ಪೌಡ್ರು ಅಥವಾ ಟಾನಿಕ್ ಬರುತ್ತದೆ, ಅದು ಕೂಡ ಎರಡು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಆ ರೀತಿ ನಾವು ಆ ಗಿಡಗಳಿಗೆ ನೀರಲ್ಲಿ ಕಲಸಿ ಒಯ್ದು ಆಗಿರ್ಬೋದು, ಅದೇ ರೀತಿ ಅದೇ ರೀತಿ ಹಾಕುವುದಾಗಿರ್ಬೋದು ಮಾಡ್ತಾ ಇರ್ತೀವಿ. ಡ್ರಿಪ್ ಇರಿಗೇಷನು ಅಷ್ಟೇ ರೈತ ಬಂದರೆ ನಾವು ಮೇಲೆ ಡ್ರಿಪ್ಪೇ ಮಾಡಿರ್ತಕ್ಕಂಥದ್ದು, ಹೋಲಿರ್ತಕ್ಕಂಥದ್ದಲ್ಲ. ಅಡಿಕೆ ಗಿಡಕ್ಕೆ ಈ ಥರ ಟ್ಯೂಬ್ ಹಾಕ್ಕೊಂಡು ಮಾಡಿರ್ತಕ್ಕಂಥದ್ದು.
ಟ್ಯೂಬ್ ಹಾಕೊಂಡು ಮಾಡಿರ್ತಕ್ಕಂಥದ್ದು. ಈ ಅಡಿಕೆ ತೋಟದಲ್ಲಿ ಒಂದು ಡ್ರಿಪ್ ಇರಿಗೇಷನ್ ವಿಡಿಯೋ ಆಲ್ರೆಡಿ ನಾನು ಮಾಡಿದ್ದೀನಿ, ಅದು ನಮ್ಮ ಯೂಟ್ಯೂಬ್ ಚಾನಲ್ ಇರುತ್ತೆ, ನೋಡಿ ಹೋಗಿ. ನಾನು ಮೇಲೆ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಓಪನ್ ಮಾಡಿ ಅದನ್ನು ನೋಡ್ಬೋದು. ಏನು ಖರ್ಚಾಗುತ್ತೆ, ಯಾವ ರೀತಿ ಮಾಡಿದ್ದಾರೆ, ಎಲ್ಲ ರೀತಿಯ ಮಾಹಿತಿನೂ ಅದ್ರ ಬಗ್ಗೆನೂ ನಾನು ತಿಳಿಸಿದ್ದೀನಿ. ಸ್ಪೆಷಲಾಗಿ ಫಸ್ಟು ವಿಡಿಯೋ ಡ್ರಿಪ್ ಇರಿಗೇಷನ್ದೇ ಮಾಡಿರೋದು. ಬನ್ನಿ ರೈತ ಬಂದರೆ ಇನ್ನೂ ಒಳಗಡೆ ಹೋಗೋಣ. ಈ ಒಲ್ ಹೊರಗಡೆ ತೋಟ ಚೆನ್ನಾಗಿ ನೀವು ಕಾಣ್ತಾ ಇಲ್ಲ ಅನ್ಕೋರ್ಬೋದು, ಸ್ವಲ್ಪ ಇನ್ನೂ ಹೋಗ್ತಾ ಹೋಗ್ತಾ ತೋಟ ಚೆನ್ನಾಗಿದೆ, ನೋಡೋಣ ಬನ್ನಿ. ನೋಡಿ, ಈ ಪರಂಗಿ ಹಣ್ಣು ಎಲ್ಲ ಹೈಬ್ರಿಡ್ದು ಹಾಕಿರೋದು, ನಾವು ನಾಟಿದ್ದೇನು ಹಾಕಿಲ್ಲ. ನುಗ್ಗೆ ಸೊಪ್ಪು, ನುಗ್ಗೆಕಾಯಿದು ಅಷ್ಟೇ, ಅದು ಕೂಡ ಹೈಬ್ರಿಡ್ ಹಾಕಿರೋದು, ನಾಟಿದ್ದೇನು ಹಾಕಿಲ್ಲ. ನೋಡಿ, ಪರಂಗಿ ಹಣ್ಣು ಚೆನ್ನಾಗಿದೆ. ಈ ರೀತಿ ಈ ಅಡಿಕೆ ತೋಟ ಇದೆ. ಇದಕ್ಕೆ ನಾವು ಇವತ್ತು ಕೂಡ ನಾವು ರೀ ಡ್ರಿಪ್ ಇರಿಗೇಷನ್ ಮಾಡ್ತಾ ಇದೀವಿ. ಅದ್ರದ್ದು ಒಂದು ವಿಡಿಯೋ ಸಪ್ರೇಟಾಗಿ ಮಾಡ್ತೀನಿ, ಅದನ್ನು ನೋಡಿ. ಯಾವ ರೀತಿ ಅಂದರೆ ನೀರು ಚೆನ್ನಾಗಿ ಹರಿತಾ ಇಲ್ಲ, ಅದಕ್ಕಾಗಿ ಹೊಸ ಡ್ರಿಪ್ಪನ್ನು ಅಳವಡಿಸಲಾಗ್ತಾ ಇದೆ. ಇದೆ ಆಗಲೇ ನಾವು ಒಂದು ವರ್ಷದ ಗಿಡ ತಂದು ನೆಟ್ಟಿರ್ತಕ್ಕಂಥದ್ದು. ಒಂದು ವರ್ಷ ಆಗಲೇ ನಾವು ಅಡಿಕೆ ಗಿಡ ನೆಟ್ಬಿಟ್ಟು ಒಂದು ವರ್ಷ ಆಗಿದೆ. ಒಂದು ವರ್ಷ ಆಗಿರ್ತಕ್ಕಂಥ ಅಡಿಕೆ ಗಿಡಗಳು ಅಂದರೆ ಟೋಟಲ್ ಈಗ ಇದಕ್ಕೆ ಎರಡು ವರ್ಷ, ಇನ್ನೊಂದು ಎರಡು ಎರಡು ವರ್ಷ, ಇನ್ನೊಂದು ಎರಡೂವರೆ ವರ್ಷಕ್ಕೆ ಆಗಲೇ ನಮ್ಮದು ಫಸಲು ಬರೋದು ಸ್ಟಾರ್ಟ್ ಆಗ್ಬೋದು ಅಡಿಕೆ.